ನಾಳೆನೇ ಇದರ ಬಗ್ಗೆ ಅವರು ಪತ್ರಿಕಾಗೋಷ್ಠಿ ಕರೆಯುವುದರ ಮೂಲಕ ಇದಕ್ಕೆ ಉತ್ತರ ನೀಡದೇ ಇದ್ದಲ್ಲಿ ಖಂಡಿತವಾಗಿ ಕೂಡ ನಮ್ಮ ಆರೋಪ ಏನಿದೆ ನಿಮ್ಮ ಮೇಲೆ ಅದನ್ನು ನೀವು ಸ್ವೀಕರಿಸಿದಂತೆ ಎನ್ನುವಂತ ಒಂದು ವಿಚಾರವನ್ನು ಕೂಡ ನಾನು ಈ ಮಾಧ್ಯಮದ ಮುಖ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇದು ಪರಶುರಾಮ ಸೃಷ್ಟಿ ಅಂತ ನಾವು ಹೇಳ್ತೇವೆ. ಪರಶುರಾಮನನ್ನು ನಾವು ಪೂಜಿಸ್ತೇವೆ. ಪರಶುರಾಮನ ಥೀಮ್ ಪಾರ್ಕ್ ಅಂತೇಳಿ ಕಾರ್ಕಳದಲ್ಲಿ ಒಂದು ಥೀಮ್ ಪಾರ್ಕ್ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಉಡುಪಿ ಉಸ್ತುವಾರಿ ಸಚಿವರಾಗಿ ಸುನಿಲ್ ರವರು ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಒಂದು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡುವುದರ ಮೂಲಕ ಥೀಮ್ ಪಾರ್ಕ್ ಅನ್ನ ಮಾಡಿದ್ರು. ಸುಮಾರು ಒಂದು ಮೂರುವರೆ ಕ್ವಿಂಟಲ್ ಏನು ಕಂಚಿನ ಒಂದು ಮೂರ್ತಿ ಅಂತ ಹೇಳುವಂತ ನಿಟ್ಟಿನಲ್ಲಿ ಅದನ್ನ ಅವರು ಅಲ್ಲಿ ಥೀಮ್ ಪಾರ್ಕ್ ಅನ್ನ ಮಾಡಿದ್ರು. ಜನರು ಅದನ್ನ ನಂಬಿದ್ರು, ಕಂಚಿನ ಮೂರ್ತಿ ಇವತ್ತು ಬಂದಿದೆ, ನಾವೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ತುಳುವರು ಕೂಡ ಬಹಳ ಗೌರವದಿಂದ ಅಲ್ಲಿಗೆ ಹೋಗಿ ಭೇಟಿ ಮಾಡಿ ಒಂದು ಧನ್ಯತಾ ಭಾವದಿಂದ ಬಂದಿದ್ದಾರೆ. ಈ ಒಂದು ಪರಶುರಾಮ ಸೃಷ್ಟಿಯಲ್ಲಿ ಪರಶುರಾಮನನ್ನ ನೋಡುವಂತ ಒಂದು ಥೀಮ್ ಪಾರ್ಕ್ ಅನ್ನ, ಅದನ್ನ ಸಾರವನ್ನ ಸಾರುವಂತ ಒಂದು ಪಾರ್ಕ್ ಇವತ್ತು ನಿರ್ಮಾಣ ಆಗಿದೆ ಎಂಬ ಖುಷಿಯಲ್ಲಿ ಇರುವಂತ ಅದೇ ಸಂದರ್ಭದಲ್ಲಿ ಅವರ ಕೈ ಕಿತ್ತೋಗ್ತದೆ, ಕಾಲು ಕಿತ್ತೋಗ್ತದೆ, ತಲೆ ಕಿತ್ತೋಗ್ತದೆ. ಹಿಂದೂಗಳ ಭಾವನೆಗೆ ಅದು ಧಕ್ಕೆ ತರಲಿಲ್ವಾ ಭರತ್ ಶೆಟ್ಟಿ ಅವರೇ ಎನ್ನುವಂತ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೇನೆ. ನೀವು ಫೈಬರ್ ಮೂರ್ತಿಯನ್ನ ನೀವು ಅಲ್ಲಿ ಮಾಡಿದ್ರಿ, ಕಂಚಿನ ಮೂರ್ತಿ ಅಂತ ಹೇಳಿ ಜನರಿಗೆ, ತುಳುನಾಡಿನ ಜನರಿಗೆ ನೀವು ಸುಳ್ಳನ್ನ ಹೇಳಿದ್ದೀರಿ. ಯಾಕೆ ಅದರ ಬಗ್ಗೆ ನೀವು ಆಗ ಮಾತೆತ್ತಲಿಲ್ಲ? ಇಂಥ ಒಂದು ಮೂರ್ತಿಯ ಕೈ ಕಾಲು ಬೇರೆ ಬೇರೆ ಬಿಡಿ ಬಿಡಿಯಾಗಿ ಹೋದಂತ ಒಂದು ಸಂದರ್ಭದಲ್ಲಿ ಅದು ಹಿಂದೂ ಭಕ್ತರ, ಹಿಂದೂಗಳ ಭಾವನೆಗೆ ಅದು ಧಕ್ಕೆ ತರಲಿಲ್ವೇ ಎನ್ನುವಂತ ಒಂದು ಮಾತನ್ನ ಕೇಳಲಿಕ್ಕೆ, ಪ್ರಶ್ನೆಯನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ನೀವು ಯಾಕೆ ಮಾತಾಡಿಲ್ಲ? ಅದೇ ರೀತಿಯಲ್ಲಿ ಶಿವದೂತ ಗುಳಿಗ, ನಾವೆಲ್ಲರೂ ಕೂಡ, ನಾನು ಕೂಡ ಅದನ್ನ ನೋಡಿದ್ದೇನೆ. ಶಿವದೂತ ಗುಳಿಗ ಬಹಳ ಉತ್ತಮವಾದಂತಹ ಶಿವ ಏನು ಗುಳಿಗ ಏನು ದೈವ ಇದೆ, ಆ ದೈವದ ಬಗ್ಗೆ ಸಾರುವಂತಹ ಒಂದು ನಾಟಕ ಬೇರೆ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅದು ಆದಂತಹ ಸಂದರ್ಭದಲ್ಲಿ, ಉತ್ತರ ಕರ್ನಾಟಕಕ್ಕೆ ಕೂಡ ಆ ಒಂದು ತಂಡ ಹೋದಂತಹ ಸಂದರ್ಭದಲ್ಲಿ ಅಂದಿನ ಗೃಹ ಮಂತ್ರಿಗಳಾಗಿದ್ದಂತಹ ಆರಗ ಜ್ಞಾನೇಂದ್ರರವರು ಮಾಧ್ಯಮದ ಎದುರೇ ಅವರು ಹೇಳಿದ್ರು, ಆ ಗುಳಿಗೆ ಗುಳಿಗೆ ಅಂದ್ರೆ ಏನದು ಗುಳಿಗೆ, ನಮ್ ಕಡೆ ಗುಳಿಗೆ ಅಂದ್ರೆ ಅದು ಮಾತ್ರ, ಇದೇನು ಗುಳಿಗೆ ಅಂತ ಕೇಳಿದ್ರು. ಆವಾಗ ಅದು ಹಿಂದೂಗಳ ಆರಾಧ್ಯ ದೈವವಾಗಿರುವಂತ ಗುಳಿಗನನ್ನು ಅವಹೇಳನ ಮಾಡಿದಾಗ ಹಿಂದೂಗಳಿಗೆ ಅದು ತೊಂದರೆಯಾಗಿದೆ, ಅವರಿಗೆ ಘಾಸಿಯಾಗಿದೆ ಎನ್ನುವಂಥದ್ದು ಭರತ್ ಶೆಟ್ಟಿ ಅವರಿಗೆ ಗೊತ್ತಾಗಿಲ್ವೇ ಎನ್ನುವಂಥ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೇನೆ. ಯಾಕೆ ಆ ಸಂದರ್ಭದಲ್ಲಿ ನಿಮ್ಮ ನಾಲಿಗೆಯನ್ನ ಹರಿಬಿಟ್ಟಿಲ್ಲ ಭರತ್ ಶೆಟ್ಟಿ ಅವರೇ ಎನ್ನುವಂಥ ಮಾತನ್ನ ಕೇಳ್ತಾ ಇದ್ದೇನೆ.